ಬೆಂಗಳೂರಿನಲ್ಲಿ ನಡೆದಂತಹ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಉಗ್ರರನ್ನ ಅರೆಸ್ಟ್ ಮಾಡಿ ಕರೆತಂದಿದ್ದಾರೆ NIA ಅಧಿಕಾರಿಗಳು. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇಡೀ ಬೆಂಗಳೂರಿಗೆ ಬೆಂಗಳೂರೇ ಬೆಚ್ಚಿ ಬಿದ್ದಂತಹ ಒಂದು ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಶಂಕಿತ ಉಗ್ರರನ್ನ ಬಂಧಿಸಿದ್ದಾರೆ. ಮತೀನ್ ತಾಹಾ, ಮುಸಾವಿರ್ ಹುಸೇನ್ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ, ಶಿಫ್ಟ್ ಮಾಡಲಾಗಿದೆ. ಮಡಿವಾಳದ FSL ಸೆಂಟರ್ನಲ್ಲಿ ಇಂಟ್ರಾಗೇಷನ್ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ ಈ ಇಬ್ಬರು ಶಂಕಿತರನ್ನ. ಯಾಕಂದ್ರೆ ನೋಡಿ, ರಾಮೇಶ್ವರಂ ಕೆಫೆ ಸ್ಫೋಟದ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಯಾಕಂದ್ರೆ ಇದು ಒಂದು ಎಷ್ಟು ದಿನಗಳಿಂದಲೂ ಕೂಡ ಕಾಯ್ತಾ ಇದ್ರು, ಕಾರ್ಯಾಚರಣೆ ನಡೆಸ್ತಾ ಇದ್ರು, ಎನ್ಕ್ವೈರಿ ಮಾಡ್ತಾ ಇದ್ರು. ಎಷ್ಟೇ ಪ್ರಯತ್ನ ಪಟ್ಟರು ಸುಳಿವು ಸಿಗ್ತಾ ಇರಲಿಲ್ಲ. 10 ಲಕ್ಷ ರೂಪಾಯಿ ಬಹುಮಾನ ಕೂಡ ಘೋಷಣೆ ಮಾಡಿದ್ರು ಈತನ ಸುಳಿವನ್ನ ಕೊಟ್ಟವ್ರಿಗೆ ಅಂತೇಳಿ. ಅಂದ್ರೆ ಆ ಮಟ್ಟಿಗಿನ ಹುಡುಕಾಟ ನಡೆದಿತ್ತು ಈ ರಾಮೇಶ್ವರಂ ಕೆಫೆ ಸ್ಫೋಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇಡೀ ದೇಶವೇ ತಿರುಗಿ ನೋಡಿದಂತಹ ಒಂದು ಪ್ರಕರಣ, ಬೆಚ್ಚಿಬಿದ್ದ ಪ್ರಕರಣ. ಇದೀಗ ಈ ಬಂಧನ ಆಗಿದೆ ಇಬ್ಬರನ್ನು ಕೂಡ. ಬೆಂಗಳೂರು ಯಾಕಂದ್ರೆ ರಾಮೇಶ್ವರಂ ಕೆಫೆಯಲ್ಲಿ ಫೆಬ್ರವರಿ 29ನೇ ತಾರೀಕಿನಂದು ಆದಂತಹ ಬ್ಲಾಸ್ಟ್ ಪ್ರಕರಣ ಇಡೀ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವವೇ ಅವತ್ತು ಈ ಕಡೆ ತಿರುಗಿ ನೋಡಿತ್ತು. ಯಾಕಂದ್ರೆ ಅವತ್ತು ಸಿಕ್ಕಂತಹ CCTV footages ಇದ್ರೂ ಕೂಡ ಈತನನ್ನ ಹಿಡಿಯೋದಕ್ಕೆ ಹರಸಾಹಸ ಪಡಬೇಕಾಯಿತು, ಒಂದು ದೊಡ್ಡ ಹೋರಾಟವನ್ನೇ ಮಾಡಬೇಕಾಯಿತು NIA ಅಧಿಕಾರಿಗಳು. ಆದರೂ ಕೂಡ ತನಿಖೆಯನ್ನ ಮಾಡಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಸದ್ಯಕ್ಕೆ ಶಿಫ್ಟ್ ಮಾಡಲಾಗಿದೆ. ಈಗಾಗಲೇ ಮಡಿವಾಳದ FSL ಸೆಂಟರ್ನ ಇಂಟ್ರಾಗೇಷನ್ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. FSL ಸೆಂಟರ್ನ ಇಂಟ್ರಾಗೇಷನ್ ಸೆಲ್ನಲ್ಲಿ ಇರಿಸಿ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ವಿಮಾನದ ಮೂಲಕ ಇಬ್ಬರು ಶಂಕಿತ ಉಗ್ರರನ್ನ ಕರೆತಂದಿದ್ದಾರೆ NIA ಅಧಿಕಾರಿಗಳು. ಇನ್ನು ಬೆಳಗ್ಗೆ 10:30ಕ್ಕೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಕೋರಮಂಗಲದ ನ್ಯಾಯಾಧೀಶರ ನಿವಾಸಕ್ಕೆ ಶಂಕಿತರು ಹಾಜರಾಗ್ತಾರೆ. ಹೆಚ್ಚಿನ ವಿಚಾರಣೆಗಾಗಿ NIA ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ. ಪಶ್ಚಿಮ ಬಂಗಾಳದಿಂದ ಕರೆತರೋದಕ್ಕೆ ಟ್ರಾನ್ಸಿಟ್ ವಾರೆಂಟ್ ಅನ್ನ ಪಡೆದಿದ್ರು NIA ಅಧಿಕಾರಿಗಳು. ನೋಡಿ, ಒಂದು ಇಡೀ ದೇಶವೇ ಬೆಚ್ಚಿ ಬಿದ್ದಂತಹ ಒಂದು ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಶಂಕಿತ ಉಗ್ರರನ್ನ ಈಗಾಗಲೇ NIA ರಾಷ್ಟ್ರೀಯ ತನಿಖಾ ದಳದವರು ಅರೆಸ್ಟ್ ಮಾಡಿದ್ದಾರೆ. ಸೊ ಅರೆಸ್ಟ್ ಮಾಡಿ ರೀತಿಯಾಗಿ ಒಂದು ದೊಡ್ಡ ಸಾಧನೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನೋಡಿ, ಬಟ್ಟೆ ಕ್ಯಾಪ್ ಟ್ರ್ಯಾಕ್ ಮಾಡಿದ್ರು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡಿದ್ರು. ಸೊ ಹೀಗೆ ಇವರನ್ನ ಹಿಡಿದಿದ್ದು ಕೂಡ ಒಂದು ರೀತಿಯಾಗಿ ರೋಚಕ ಅಂತ ಹೇಳ್ಬೋದು. NIA ಅವರು ವೆಸ್ಟ್ ಬೆಂಗಾಲ್ನ ದಿಗಾ ಅನ್ನೋ ಊರಿನ ಹೋಟೆಲ್ನಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಈಗಾಗಲೇ ಬೆಂಗಳೂರಿಗೆ. ಯಾಕಂದ್ರೆ ಇವತ್ತು ನ್ಯಾಯಾಧೀಶರ ಮುಂದೆ ಕೂಡ ಇವರ ಇಬ್ಬರನ್ನು ಕೂಡ ಹಾಜರುಪಡಿಸಲಿದ್ದಾರೆ. ರಾಮೇಶ್ವರಂ ಬಾಂಬ್ ಸ್ಫೋಟ ಮಾಡಿದ ಹಿಂದಿನ ಉದ್ದೇಶ ಏನು, ಕಾರಣ ಏನು, ಇವರ ಹಿಂದೆ ಇನ್ಯಾರಿದ್ದಾರೆ, ಈ ಥರದ ಎಷ್ಟು ಸ್ಫೋಟದ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದಾರೆ, ಹೀಗೆ ಇಂಚಿಂಚು ಮಾಹಿತಿಯನ್ನು ಕೂಡ ಇವರ ಮೂಲಕ ಕಲೆ ಹಾಕ್ತಾರೆ ವಶಕ್ಕೆ ಪಡೆದ ನಂತರದಲ್ಲಿ. ಹಾಗಾಗಿ NIA ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಇದೆ. ನೋಡಿ, ಕರ್ನಾಟಕ ಪೊಲೀಸ್ ಹಾಗೂ NIA ಅವರಿಗೆ ನಿನ್ನೆ ಗೃಹ ಸಚಿವರ ಅಭಿನಂದನೆ ಕೂಡ ಸಲ್ಲಿಸಿದರು. ಇಷ್ಟು ದೊಡ್ಡ ಮಟ್ಟದ ಕಾರ್ಯಾಚರಣೆ ಅಂತ ಹೇಳ್ಬೋದು. ಸೊ ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದ್ದಾರೆ. ಇಬ್ಬರು ಶಂಕಿತ ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಎಸ್ ವಿಶ್ವನಾಥ್, ಅಂತೂ ಇಂತೂ ಪೊಲೀಸರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. NIA ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇವತ್ತಿನ ಪ್ರೋಸೆಸ್ ಹೇಗಿರುತ್ತೆ? ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ, ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ, ಎಷ್ಟು ದಿನ ಕಸ್ಟಡಿಗೆ ತೆಗೆದುಕೊಳ್ಳುವ ಚಾನ್ಸಸ್ ಇದೆ? ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪಾ, ಸದ್ಯಕ್ಕೆ ಅಬ್ದುಲ್ ಮತ್ತು ಮತೀನ್ ತಹಾರನ ಏನು ಈಗಾಗಲೇ NIA ಅಧಿಕಾರಿಗಳು ನಿನ್ನೆ ಅರ್ಲಿ ಮಾರ್ನಿಂಗ್ 2:30 ಸುಮಾರಿಗೆ ಪಶ್ಚಿಮ ಬಂಗಾಳದಲ್ಲಿ ಅರೆಸ್ಟ್ ಮಾಡಿದ್ರು. ತದನಂತರ ಅಲ್ಲೇ ಇರುವಂತಹ, ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಇರುವಂತಹ NIA ಕೋರ್ಟ್ಗೂ ಕೂಡ ಹಾಜರುಪಡಿಸಿ ಏನು ಪ್ರೊಸೀಜರ್ಗಳೇನಿರುತ್ತೆ, ಯಾವುದೇ ಒಂದು ರಾಜ್ಯದಲ್ಲಿ ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳು ಮತ್ತು ಕೋರ್ಟ್ ಪರ್ಮಿಷನ್ ಅನ್ನ ತೆಗೆದುಕೊಂಡು ಬಂದು ತದನಂತರ ಪ್ರೊಸೀಜರ್ ಪ್ರಕಾರ ನಿನ್ನೆ ಆ ಒಂದು ಇಂಡಿಗೋ ವಿಮಾನದಲ್ಲಿ ತಡರಾತ್ರಿ ಅವರನ್ನ ಕರ್ಕೊಂಡು ಬಂದಿರುವಂತದ್ದು. ಮಧ್ಯರಾತ್ರಿ 12:45 ಸುಮಾರಿಗೆ ಈ ಒಂದು ಆರೋಪಿಗಳು ಇರುವಂತಹ ಒಂದು ಫ್ಲೈಟ್ ಇಂಡಿಗೋ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸ್ವಲ್ಪ ತಡವಾಗಿ ಕೂಡ ಬಂದಿರುವಂತದ್ದು. ಅಂತಂದ್ರೆ ಭದ್ರತೆಗಾಗಿ 25ಕ್ಕೂ ಅಧಿಕ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಆರೋಪಿಗಳನ್ನ ಕರೆತರುವಂತಹ ಹಿನ್ನೆಲೆ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಬಂದೋಬಸ್ತನ್ನು ಕೂಡ ಮಾಡಲಾಗಿತ್ತು. ಇನ್ನು 10:30 ಸುಮಾರಿಗೆ ಇವತ್ತಿನ ಪ್ರೊಸೀಜರ್ ಅನ್ನ ಹೇಳೋದಾದ್ರೆ, ಇವತ್ತು ಬೆಳಗ್ಗೆ 10:30 ಸುಮಾರಿಗೆ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸ್ತಾರೆ. ಆ ನ್ಯಾಯಾಧೀಶರ ಸಮಕ್ಷಮದಲ್ಲಿ ಏನೆಲ್ಲ ಪ್ರೊಸೀಜರ್ಗಳೇನಿರುತ್ತೆ ಅಂತಂದ್ರೆ ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಡಬೇಕಾಗತ್ತೆ. ನಿನ್ನೆನೂ ಕೂಡ ಏನು ಪಶ್ಚಿಮ ಬಂಗಾಳದಲ್ಲಿ ಕೆಲವೊಂದು ಮಾಹಿತಿಗಳನ್ನ ಕೊಡೋ ಮುಖಾಂತರವಾಗಿ, ಅಂತಂದ್ರೆ ಇವರ ಪಾತ್ರ ಏನು, ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಇವರ ಪಾತ್ರ ಏನು, ಆರೋಪಿಗಳು ಏನೆಲ್ಲ ಕುಕೃತ್ಯವನ್ನು ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವೊಂದು ಮಾಹಿತಿಗಳನ್ನ ಕೂಡ ಕೊಡಲಾಗಿತ್ತು. ಕೋರ್ಟ್ಗೂ ಕೂಡ ಮನವರಿಕೆಯನ್ನು ಕೂಡ ಮಾಡಲಾಗಿತ್ತು. ಪಶ್ಚಿಮ ಬಂಗಾಳದಿಂದ ಟ್ರಾನ್ಸಿಟ್ ವಾರೆಂಟ್ ಅನ್ನು ಕೂಡ ಪಡೆಯಲಾಗಿತ್ತು. ಈ ವಾರೆಂಟ್ ಅನ್ನ ಪಡೆಯುವ ಮುಖಾಂತರವಾಗಿನೇ ಒಂದು ರೈಲು ಮತ್ತು ಬಸ್ಗಳಲ್ಲೂ ಕೂಡ ತರುವುದಕ್ಕೆ, ಕರ್ಕೊಂಡ್ಬರೋದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂತಂದ್ರೆ ಯಾವುದೇ ಒಂದು ಪ್ರೊಸೀಜರ್ ಆದ್ರೂ ಕೂಡ, ಅಂತಂದ್ರೆ ಪಶ್ಚಿಮ ಬಂಗಾಳದಿಂದ ಬರೋದಕ್ಕೆ ಇಂತಿಷ್ಟು ಸಮಯ ಅಂತ ಬೇಕಾಗುತ್ತೆ, ರೈಲ್ನಾಗ್ಲಿ ಬಸ್ನಲ್ಲಾಗ್ಲಿ. ಹೀಗಾಗಿ ಫ್ಲೈಟ್ ಮುಖಾಂತರವಾಗಿ ಕರೆತರಬೇಕಾದ್ರೆ ಕೆಲವೊಂದು ಪ್ರೊಸೀಜರ್ ಗಳನ್ನ ಅಲ್ಲಿ ಅನುಸರಿಸಬೇಕಾಗತ್ತೆ. ಈ ರೀತಿಯಾಗಿ ಟ್ರಾನ್ಸಿಟ್ ವಾರೆಂಟ್ ಅನ್ನ ಪಡೆದುಕೊಂಡು ಬಂದು ನಿನ್ನೆ ರಾತ್ರಿ ಇವರನ್ನ ಇಲ್ಲಿಗೆ ಕರೆತರಲಾಗಿರುವಂತದ್ದು. ಸದ್ಯಕ್ಕೆ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಶಂಕಿತರೇನಿದ್ದಾರೆ ಅಬ್ದುಲ್ ಮತೀನ್ ತಾಹ ಮತ್ತು ಮುಜಾವೀರ್ ಹುಸೇನ್ ಏನಿದ್ದಾರೆ, ಇವರಿಬ್ಬರನ್ನು ಕೂಡ ಮಡಿವಾಳದ FSL centre ಬಳಿ ಇರುವಂತಹ ಇಂಟ್ರಾಗೇಷನ್ ಸೆಲ್ ನಲ್ಲಿ ಇರಿಸಿ ವಿಚಾರಣೆಯನ್ನು ಕೂಡ ನಡೆಸಲಾಗಿರುವಂತದ್ದು. ಇನ್ನು ತಡರಾತ್ರಿಯೂ ಕೂಡ ಅವರ ವಿಚಾರಣೆ ಕೂಡ ಮುಂದುವರೆದಿತ್ತು. ಇನ್ನು ಬೆಳಗ್ಗೆ 10:30 ಸುಮಾರಿಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ತದನಂತರ 15ರಿಂದ 14 ದಿನ ಒಂದು ಕಸ್ಟಡಿಗೂ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂತಂದ್ರೆ ಇನ್ವೆಸ್ಟಿಗೇಷನ್ ಇನ್ನು ಆಳವಾಗಿ ಹೋಗಬೇಕಾಗತ್ತೆ. ಇವರ ಹಿಂದೆ ಇನ್ನೂ ಯಾರೆಲ್ಲ ಕ್ರಿಮಿಗಳಿವೆ, ಇನ್ನೂ ಯಾರೆಲ್ಲ ಏನು ಶಂಕಿತ ಉಗ್ರರಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರ ಒಂದು ಮನವರಿಕೆ ಮಾಡೋ ಮುಖಾಂತರವಾಗಿ ಇದು ಸೂಕ್ಷ್ಮವಾದ ಪ್ರಕರಣ ಮತ್ತು ಅತಿ ದೊಡ್ಡ ಪ್ರಕರಣ ಆಗಿರೋದ್ರಿಂದ ಆ ಕೋರ್ಟ್ ಕೂಡ ಇವರಿಗೆ ಕಸ್ಟಡಿಗೆ ವಿಧಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಸದ್ಯಕ್ಕೆ ಆರೋಪಿಗಳನ್ನ 10:30ಕ್ಕೆ ಕೋರಮಂಗಲದ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟು ತದನಂತರ ಕಸ್ಟಡಿಗೂ ಕೂಡ ಪಡೆದುಕೊಳ್ತಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ನಿನ್ನೆಯಿಂದಲೂ ಕೂಡ ದೊಡ್ಡ ಮಟ್ಟದ ದೇಶಾದ್ಯಂತ NIA ಕಾರ್ಯಾಚರಣೆಯನ್ನು ದೊಡ್ಡ ಮಟ್ಟದ ಸಂಚಲನವನ್ನು ಮೂಡಿಸಿತ್ತು. ಯಾವುದೇ ಒಬ್ಬ ಶಂಕಿತ ಉಗ್ರರನ್ನ ಬಂಧಿಸುವಂತಹ ಸಂದರ್ಭದಲ್ಲಿ ಅವರಿಗಾಗುವಂತಹ ರಿಸ್ಕ್ಗಳಾಗಿರಬಹುದು, ಕೆಲವೊಂದು ತನಿಖೆಯ ಸಂದರ್ಭದಲ್ಲಿ ಎದುರಾಗಬಹುದಾದಂತಹ ಸಂಕಷ್ಟಗಳಾಗಿರಬಹುದು. ಅದೇ ರೀತಿ ಇವರನ್ನ ಪತ್ತೆ ಮಾಡೋದಕ್ಕೆ ಅವರು ಪಟ್ಟಂತಹ ಕಷ್ಟ ಅಷ್ಟಿರ್ತದೆ. ಯಾಕಂತಂದ್ರೆ ಕೆಲ ದಿನಗಳಿಂದಲೂ ಕೂಡ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ಕೂಡ ಮಾಡಲಾಗಿತ್ತು, ಆದ್ರೆ ಲಾಕ್ ಆಗಿರ್ಲಿಲ್ಲ. ಆದ್ರೆ 42 ದಿನಗಳ ನಂತರ ನಿನ್ನೆ ಪಶ್ಚಿಮ ಬಂಗಾಳದಲ್ಲಿ ಈ ಶಂಕಿತ ಉಗ್ರರನ್ನ ಲಾಕ್ ಮಾಡಿರುವಂತದ್ದು ನಿಜಕ್ಕೂ ಕೂಡ ದೊಡ್ಡ ಮಟ್ಟದ ಸಂತೋಷಕ್ಕೂ ಕೂಡ ಕಾರಣವಾಗಿತ್ತು. ಸದ್ಯಕ್ಕೆ 10:30ಕ್ಕೆ ಈ ಆರೋಪಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.